ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮದ ಪಂಚಾಯಿತಿ ಸಭಾಭವನದಲ್ಲಿ ಕೆನರಾ ಬ್ಯಾಂಕ್ ಕೊಣ್ಣೂರು ಶಾಖೆಯ ವತಿಯಿಂದ ಜನರಿಗೆ ವಿಮೆ ಬಗ್ಗೆ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಕೆನರಾ ಬ್ಯಾಂಕ್ ಆಫೀಸರ್ ಜಂಡಾ ಮಧು ಅವರು ಒಂದು ವಿಮೆ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿದರು. ಬದುಕಿನ ಜೀವ ಚೇತನವಾಗಿರುವಂಥ ಮಹಿಳೆಯರ ಸಶಕ್ತೀಕರಣ ಮತ್ತು ಮಹಿಳೆಯರ ಉಳಿತಾಯ ಬ್ಯಾಂಕ್ ಖಾತೆ, ಕ್ಯಾನ್ಸರ್ ಕೇರ್ ಮತ್ತು ಅಪಘಾತ ವಿಮೆ, ಹೀಗೆ 10 ಲಕ್ಷದವರೆಗೂ ಕ್ಯಾನ್ಸರ್ ಕೇರ್ ವಿಮೆ, 25 ಲಕ್ಷದವರೆಗೆ ವೈಯಕ್ತಿಕ ಅಪಘಾತ ವಿಮೆ ಮತ್ತು ಪ್ರತಿ ವ್ಯಕ್ತಿಗೆ ಕೆನರಾ ಬ್ಯಾಂಕ್ ವತಿಯಿಂದ ಅನೇಕ ರೀತಿಯ ಜೀವ ವಿಮೆ ಇರುತ್ತದೆ. ಪ್ರತಿಯೊಬ್ಬರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಅಂತ ತಿಳಿಸಿದರು. 18ರಿಂದ 70 ವರ್ಷದ ಮಹಿಳೆಯರಿಗೆ ಕ್ಯಾನ್ಸರ್ ಪೀಡಿತ ಮಹಿಳೆಯರ ಬ್ಯಾಂಕ್ ಖಾತೆಯಲ್ಲಿ 5,000 ಹಣ ಇಟ್ಟರೆ ಅವರಿಗೆ ಕ್ಯಾನ್ಸರ್ ಚಿಕಿತ್ಸೆಗಾಗಿ 3 ಲಕ್ಷದವರೆಗೂ ಕೆನರಾ ಬ್ಯಾಂಕ್ ವತಿಯಿಂದ ಸಹಾಯಧನ ನೀಡಲಾಗುವುದು. ಕ್ಯಾನ್ಸರ್ ಪೀಡಿತ ಮಹಿಳೆಯರಿಗೆ ಇದು ಮಾತ್ರ ಅನ್ವಯಿಸುತ್ತದೆ ಅಂತ ಹೇಳಿದರು. ಜನರು ಇದರ ಉಪಯೋಗವನ್ನು ಪಡೆದುಕೊಳ್ಬೇಕು ಮತ್ತು ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಸಮೀಪದ ಕೆನರಾ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಬೇಕು ಅಂತ ತಿಳಿಸಿದರು. ವರದಿ ಬಂದೇನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಗೌರ್ಮೆಂಟ್ ಎಲ್ಲರಿಗೂ ಸೆಕ್ಯೂರಿಟಿ ಕೊಡೋಕ್ಕೂ ಆಗಲ್ಲ. ಈಗ ಏನು ಮಾಡತ್ತಿದೆ ಗೌರ್ಮೆಂಟು? ಇನ್ಶೂರೆನ್ಸ್ ಸ್ಕೀಮ್ ತಂದಿದೆ. ಇನ್ಶೂರೆನ್ಸ್ ಡಿಪಾರ್ಟ್ಮೆಂಟ್ ಇನ್ಶೂರೆನ್ಸ್ ಕಂಪನಿ ಜೊತೆ ಲಿಂಕಪ್ ಮಾಡಿಕೊಂಡು ಕಡಿಮೆ ರೊಕ್ಕನಾಗ ನಿಮ್ಗೂ ಇನ್ಶೂರೆನ್ಸ್ ತಯಾರು ಮಾಡತ್ತೆ. ಬರೀ 436ದಾಗ ಸಾದಾ ಮರಣಕ್ಕೆ ರೀ ಬರೀ 20 ರೂಪಾಯಿ ಮೇಲೆ ವರ್ಷಕ್ಕೊಂದ್ಸರಿ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಇದೆ. ಮತ್ತು ಈ ಪೆನ್ಷನ್ ತರದು ಈಗೇನು ವಯಸ್ಸು 60 ಮೇಲಿದ್ದವ್ರಿಗೆ ಏನು ಪ್ರಕಾರ ಬರತ್ತಿಲ್ಲ ಇದು ಪೆನ್ಷನ್. ಇದು ಮುಂದೆ ಮುಂದೆ ಬಾ ವಜನ್ ಆಗ್ತದೆ. ಈಗ ಸದ್ಯ 150 ಕೋಟಿ ಇದ್ದಾರೆ. ಇನ್ನೊಂದು 10 ವರ್ಷ ಹೋಗ್ಲಿ, ಎಷ್ಟು ಜನ ಇರ್ತಾರೆ ಭಾರತ ದೇಶದಾಗ? ಇನ್ನೊಂದು 20 ವರ್ಷ ಇರಲಿ, ನನ್ನಂತ 30 40 ಜನ ಇದ್ದವ್ರು ಇನ್ನೊಂದು 30 ವರ್ಷನಾಗ ಎಷ್ಟು ಏಜ್ಡ್ ಇರ್ತಾರೆ, ಅಷ್ಟು ಜನಕ್ಕೆ ಗೌರ್ಮೆಂಟ್ಗೆ ರೊಕ್ಕ ಕೊಡೋಕ್ಕಾಗಲ್ಲ. ಇಂಥ ಬಗ್ಗೆ ಒಂದು ಮೂರು ಸ್ಕೀಮ್ ತಂದಿದೆ.
ಇನ್ನ
ಏನು ಅಕಸ್ಮಾತ್ ಮರಣ ಆಗಿದೆ ಅಂದ್ರೆ ಮನೆಯವ್ರಿಗೆ 2 ಲಕ್ಷ, ವಾರಸಕ್ಕೆ ನಾಮಿನಿ ಕೊಟ್ಟವ್ರಿಗೆ 2 ಲಕ್ಷ ಕೊಡ್ತಾರೆ. ಇದು ಪೆನ್ಷನ್ ಸ್ಕೀಮ್ ಒಂದಿದೆ. 40 ವರ್ಷ ಒಳಗಿದ್ದವರು ನೀವೇ ಸ್ವಲ್ಪ ರೊಕ್ಕ ಕಟ್ಟಿದಂದ್ರೆ ಉಳ್ಕಿದ ಅಮೌಂಟ್ ಬ್ಯಾಂಕ್ ಕಟ್ಕೊಂತಾರೆ. ಇದು ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಕಡೆ ಡಿಪಾಸಿಟ್ ಮಾಡ್ತಾರೆ. ಬರೀ 18 ವರ್ಷ ಇದ್ದವ್ರಿಗೆ ಬರೀ 40 ರೂಪಾಯಿ ಮೇಲೆ ಚಲೋ ಹೋಗ್ತದೆ. ಅಂದ್ರೆ ಒಂದು 18 ವರ್ಷ ಹುಡುಗ ಇದ್ದಾರೆ ಅನ್ಕೊಳ್ಳಿ. ಈಗ ಅದ್ರ ಸಂಬಂಧ ಈಗ ಈ ಮೀಟಿಂಗ್ ಮಾಡಿ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋದಂತ ಬಂದಿದ್ದೀವಿ. ಇದು ಮೂರು ಸ್ಕೀಮ್ ಇದಾವ್ರಿ. ಸೋಷಿಯಲ್ ಸೆಕ್ಯೂರಿಟಿ ಅಂದ್ರೆ ನಿಮ್ಮ ಭದ್ರತೆ ವಿಷಯ ರೀ ಇದೆಲ್ಲ. ಬರೀ ಅಕೌಂಟ್ನಾಗ 5,000 ಹಿಡಿದು ಅದು 1 ರೂಪಾಯಿನೂ ಖರ್ಚ ಇಲ್ಲ. ಅದಕ್ಕೂ ನಾನು ಇದನ್ನು ತಡಲ್ಲ, ಚಾರ್ಜಸ್ನು ತಗೊಂಗಿಲ್ಲ.
SBI ಇಟ್ಟಂಗ.
ಇದು ಇನ್ಶೂರೆನ್ಸ್ ಅಂತ ನಾವು ಚಾರ್ಜ್ ತಗೊಂತಿದ್ವಿ, ಅದ್ರಾಗ ಚಾರ್ಜನು ತಗೊಂಗಿಲ್ಲ. ಬರೀ 5,000 ಇಡುದ್ರಿ ಹೆಣ್ಮಕ್ಳ ಹೆಸರ ಮೇಲೆ. ಅವ್ರ ಫ್ಯೂಚರ್ದಾಗ ಕ್ಯಾನ್ಸರ್ ಬಗ್ಗೆ ಟ್ರೀಟ್ಮೆಂಟ್ ತಗೊಂಡ್ರೆ 3 ಲಕ್ಷ ತನಕ ಬ್ಯಾಂಕ್ರಿಂದ ನಾವು ನೀ ಬಿಲ್ ಕಟ್ಟಿ ಆ ಬಿಲ್ ತಂದು ಬ್ಯಾಂಕ್ ಕಟ್ ಕೊಟ್ಟಿದ್ರೆ 3 ಲಕ್ಷ ತನಕ ಕ್ಲೇಮ್ ಆಗ್ತದೆ ವಾಪಸ್. ಇದು ಬರೀ ಹೆಣ್ಮಕ್ಳಿಗೆ, ಗಂಡ್ ಮಕ್ಕಳಿಗೆ ಇಲ್ಲ. ಗಂಡ್ ಮಕ್ಕಳು ಎಲ್ಲ ಕೊಡ್ತಾರೆ, ತಿಂತಾರೆ. ಅದಕ್ಕೆ ಅದಕ್ಕೆ ಡೌಟ್ ರೀ ಅಷ್ಟೇ. ಮತ್ತೇನಿಲ್ಲ. ಅವರು ಜಾಯಿನ್ ಆಗುದು ಅವ್ರ ವಯಸ್ಸು ಮೇಲೆ ಎಷ್ಟು ಕಟ್ಟಬೇಕಂತ ಲಿಸ್ಟ್ ಇರ್ತದ್ರಿ. ನಿಮ್ಗೆ ಕೊಟ್ಟೆ ನೋಡ್ರಿ, ಅದ್ರಾಗ ಐತ್ರಿ. ನಿಮ್ಮ ವಯಸ್ಸಿನ ಮೇಲೆ ಇದು ಈ ಲಿಸ್ಟ್ ಇರ್ತದೆ ನೋಡ್ರಿ. ಎಷ್ಟು ವಯಸ್ಸಿದಿಲ್ಲ, ನೀವು ಎಷ್ಟು ಕಟ್ಟಬೇಕು. ಇದ್ರಾಗ 1,000ದಿಂದ 5,000 ತನಕ ಇರ್ತದೆ.
1,000 2,000 ಬೇಕಂದ್ರ 84.
ನಿಮ್ಮ ವಯಸ್ಸು ಮೇಲೆ ಇದು ಚೆಕ್ ಮಾಡ್ಕೋಬಹುದು. ಸಪೋಸ್ ಒಂದು 20 ವರ್ಷ ಇದ್ದಾರೆ ಅನ್ಕೊಳ್ಳಿ, ಅವ್ರಿಗೆ 5,000 ತಗೋಬೇಕು 60 ನಂತರ ಅನ್ಕೊಳ್ಳಿ. ಅವ್ರ ತಿಂಗಳ 240. ನಮ್ಮ ಕ್ಯಾಶಿಯರ್ ಇದ್ದಾರೆ, 2 ವರ್ಷ ಹಿಂದೆ ಬಸ್ದಾಗ ಆಕ್ಸಿಡೆಂಟ್ ಆಗಿದೆ, ತಿರ್ಕೊಂಡ.
ಹ್ಮ್. ಹೌದೌದು.
ಇವು ಮೊನ್ನೆ ಇಲ್ಲ ಈ ಮಲ್ಲಪ್ಪ ಮದ ಗೊತ್ತ.
ಹ್ಮ್ ಹ್ಮ್ ಹೌದು.
ಅಕ್ಟೋಬರ್ನಾಗ 300 ತುಂಬ್ಯಾರ. ಒಂದೇ ಕಂತು ಕಟ್ಟ್ಯಾರ, ಒಂದೇ ಕಂತು 300 ಕಟ್ಟ್ಯಾರ.
ಒಂದೇ ಕಂತು ಕಟ್ಟ್ಯಾನ.
ಡಿಸೆಂಬರ್ದಾಗ ತೀರ್ಕೊಂಡಾರ. ಈ ತಿಂಗಳ 2 ಲಕ್ಷ ಬಂದ.
ಈ ಹತ್ತರ ಇವಂದು 2 ಲಕ್ಷ ಬಂದು.
ಮಲ್ಲಣ್ಣ ಮಗಂದು ಬರ್ತದೆ.
2 ಲಕ್ಷ ಬಂದು ಅವಂದು ತಿರ್ಕೊಂಡಾನ. ಅವಂದು ನಮ್ಮ ಇವಂದು ಗಣಿ ಪರ್ಸೊಂದು ಅವಂಗ 2 ಲಕ್ಷ ಬಂದದ.
ಫಸ್ಟ್ ಬಂದದ್ದು ಇವಂದು ಗಣಿ ಮ್ಯಾಗ ಹೇಳ್ತಾರ ಪರ್ಸನ್ ಫಸ್ಟ್ ನಮ್ಮ ಊರಾಗ ಬಂದದ್ದು.
ಸ್ಕೀಮು ಯಾವುದು ಇದ್ದಾಗ ಗೊತ್ತಾಗಲ್ರಿ. ನಾ 400 ಇದೆ ನಿಮ್ಗೆ ಅಂತ ವಜನ್ ಕಾಣ್ತದೆ. ಬಟ್ ಒಂದು ದಿನಾಕ ಹೆಚ್ಚ್ರಿ ಬರೀ 1.5 ರೂಪಾಯಿನೂ ಆಗಲ್ಲ ಒಂದ್ ದಿನಾಕ. ಅಂದ್ರೆ ನೀನು ಜೀವನಕ್ಕೆ ರೀ 1.5 ರೂಪಾಯಿನಾಗ 2 ಲಕ್ಷ ಇನ್ಶೂರೆನ್ಸ್. ಈ ದಿನ ನನ್ಗೆ ಏನಾಗಿದೆ ಅಂದ್ರೆ ನಾನು ಒಂದು 1.5 ರೂಪಾಯಿ ಖರ್ಚು ಮಾಡಲ್ಲ.
60 ವರ್ಷ ಮ್ಯಾಲೆ ಕೊಡಕ್ ಬರಲ್ಲ, 60 ವರ್ಷ ಒಳಗಿದ್ರೆ ಬರ್ತೈತೆ.
ಹೊರಗೆ ಹೋಗಿದೆ ಅಂದ್ರೆ 10 ರೂಪಾಯಿ ನೀರನ್ನೇ ಕೊಡಕ್ಕೆ ಆಗ್ತದೆ. 1 ರೂಪಾಯಿ 1.5 ರೂಪಾಯಿ ಮೇಲೆ ನಿಮ್ಗೆ 2 ಲಕ್ಷ ಈ ದಿನ ನಿಮ್ಗೆ ಮುಗೀತಂದ್ರೆ ಈಗ 250 ರೀ, ಅವ್ರಿಗೆ 60 ಬಂದ ನಂತರ 5,000 ಎಷ್ಟೇ ಟೈಮ್ ಡಬಲ್ ಆಗ್ತದೆ ನೋಡಿ.
5,000.
ಮತ್ತೆ ಅದು ಒಂದೇ ಅವ್ರಿಗೆ ಒಬ್ಬರಿಗೆ ಬೆನಿಫಿಟ್ ಅಲ್ಲ, ಅವ್ರಿಗೆ ಏನಾಗಿದೆ ಅಂದ್ರೆ ಮನೆಯವ್ರಿಗೂ ಬೆನಿಫಿಟ್, ಅವ್ರಿಗೂ ಪೆನ್ಷನ್ ಕೊಡ್ತಾರೆ. ಇವರು ಒಂದು 10 ವರ್ಷ ತಗೊಂಡಾರ ಅನ್ಕೋರಿ, ಮನೆಯವ್ರು ಇನ್ನೊಂದು 10 ವರ್ಷ ತಗೊಂಡಾರ, ಒಂದು 20 ವರ್ಷ ತಗೊಂಡ ಅನ್ಕೋರಿ, ಎಷ್ಟಾಗ್ತದೆ ನೋಡ್ರಿ ಅವನು. ಅದೇ ಅಲ್ಲ, ಇಬ್ಬರು ಇಲ್ಲ, ಸಪೋಸ್ ಇಬ್ಬರು ಇಲ್ಲ, ಅವಾಗ ಮಕ್ಕಳಿಗೆ 8.5 ಲಕ್ಷ ಕೊಡ್ತಾರೆ. 5,000 ಸ್ಕೀಮ್ ಮಾಡಿದಂದ್ರೆ 8.5 ಲಕ್ಷ ಮಕ್ಕಳಿಗೆ ಬರ್ತದೆ. ಒಂದ್ 8.5 ಲಕ್ಷ ಮಕ್ಕಳಿಗೆ ಕೊಡ್ಬೇಕಂದ್ರೆ ಇವತ್ತರಿಂದ ನೀವು ಎಷ್ಟು ಸೇವ್ ಮಾಡ್ಕೋಬೇಕು?
1,000 ಮಾಡಿ ಒಂದೇ 70 ಲಕ್ಷ.
ಅದನ್ನು ನಿಮ್ ಪೆನ್ಷನ್ ತಕೊಂಡ ನಂತರ ಡೈರೆಕ್ಟ್ ಮಕ್ಕಳು ಕೊಡಕ್ಕೆ ನೀವು ಇವತ್ತಿನಿಂದ ಎಷ್ಟು ಸೇವ್ ಮಾಡ್ಕೋಬೇಕು? ಇದಿಲ್ಲ. ಮತ್ತ
ಎಷ್ಟು ಲಕ್ಷ ನೀವು ಎಷ್ಟು ದುಡ ಮಾಡ್ಬೇಕಾಗ್ತದೆ, ಎಷ್ಟು ವರ್ಷ ಹೋಗ್ತದ್ರಿ.
ಮ್ಯಾಕ್ಸಿಮಮ್ ಇಲ್ಲ.
ಅದ್ರ ಸ್ಕೀಮ್ 40 ವಯಸ್ಸು ಒಳಗೆ.
ಹಾ.